ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರು? ನಾನು ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಗಾನವಿ ವಿಜಯ್. ಒಂದೇ ಒಂದು ಲೈಕ್ ಮಾಡಿ ಬಿಡಿ, ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ.
ಬೆಳಗ್ಗೆನೆ ಬೇಗ ಎದ್ಬಿಟ್ಟು ನಮ್ಮ ನವಿ ಕೂತ್ಕೊಂಡಿದ್ದಾರೆ ಗೈಸ್. ವಾಕಿಂಗ್ ಹೋಗ್ಲಿ ಅಂದರೆ ಚಳಿ ಅಂತ.
ಇಲ್ಲ, ಹೋಗ್ಬಿಟ್ಟು ಬಂದೆ. ನೀವು ಮನ್ಗಿದ್ರಿ ಇನ್ನೂ.
ಹೌದಾ?
ನೀವು ಎದ್ದೇಳಿಸ್ಬಿಟ್ಟು ಹೋದೆ, ನೀವು ಎದ್ದು ಬರಲಿಲ್ಲ. ನೋಡಿದೆ ನೋಡಿದೆ, ಎದ್ದು ಬರಲಿಲ್ಲ. ಒಂದು ನಾಲ್ಕು ರೌಂಡ್ ಹಾಕ್ಬಿಟ್ಟು ಬಂದೆ, ಚಳಿ ತುಂಬ ಅಂದ್ಬಿಟ್ಟು ಅಷ್ಟೇನೆ.
ಶಿವರಾತ್ರಿ ಮುಗಿದ್ರೂ ಚಳಿ ಹೋಗಿಲ್ಲಲ್ಲ.
ಬೆಳಗ್ಗೆ ಹಂಗೆ ಇರುತ್ತೆ ಯಾವಾಗಲೂ ಅನ್ಸುತ್ತೆ.
ಸೂರ್ಯ ಹುಟ್ಟಕ್ಕೆ ಫುಲ್ ರೆಡ್ ಆಗಿದ್ದಾನೆ ಆ ಕಡೆ ಜಾಗ ಎಲ್ಲ.
ಕತ್ಲೆ ಕತ್ಲೆ ಐತೆ. ಇನ್ನೆಷ್ಟು ಇದಾಗಿ.
ಇನ್ನೂ ಬೆಳಕಾಗಿಲ್ಲ. ಬೆಳಕಾಗಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ನಮ್ಮ ನವಿಯವರು ಬೆಳಗ್ಗೆ ಬೇಗ ಎದ್ಬಿಟ್ಟು. ಸೂಪರ್ ಆಗೈತೆ ವೆದರ್. ಚಳಿಗಾಲ ಮುಗಿದ್ರೆ ಚಳಿ ಮುಗ್ದಿಲ್ಲ ಗೈಸ್. ಈ ಥರ ಕಾಣಿಸ್ತಾ ಇದೆ. ಇಷ್ಟೊತ್ತಿನಲ್ಲಿ ಮಾತ್ರ ಟ್ರೈನ್ ಸೌಂಡ್ ಕೇಳುತ್ತೆ ನಮ್ಮ ಮನೆಗೆ. ನೋಡಿ ಗೈಸ್, ನಿನ್ನೆ ದೋಸೆಗೆ ಮಾಡಿದ್ರಲ್ಲ, ಅಲ್ಲ ಪಡ್ಡುಗೆ ಇಷ್ಟೊಂದು ಬಂದಿದೆ. ಬಟ್ ಎಷ್ಟೂ ಪಡ್ಡು ಮಾಡೋಕ್ಕಾಗಲ್ಲ.
ಹಿಂಗೆ ತಿರ್ಗ್ಸಿದ್ರೆ ಒಳಗೆ ಹೋಗುತ್ತೆ.
ಒಳಗೆ ಹೋಗುತ್ತೆ, ಕಮ್ಮಿ ಆಗುತ್ತೆ ಅಷ್ಟು ತುಂಬ ಇರೋದು. ನಾನೇನಪ್ಪ ಇಷ್ಟೊಂದು ಥರ ಆಗೈತಲ್ಲ ಅನ್ಕೋತಾ ಇದ್ದೀನಿ.
ಆದ್ರೂ ನಮ್ಮ ಮನೆಗೆ ಪಡ್ಡು ಜಾಸ್ತಿ ಆಗುತ್ತೆ, ದೋಸೆ ಅದೇ.
ಕರೆಕ್ಟ್.
ತವನ ಇಲ್ಲಾಂದ್ರೆ
ಇಡ್ಲಿ.
ನಂಗೆ ಇಷ್ಟ ಇಲ್ಲ. ನನಗೆ ಮಾಡೋದು ಇರಿಟೇಟ್ ಆಗುತ್ತೆ. ಅದಕ್ಕೆ ಇಡ್ಲಿ ಇಷ್ಟನೂ ಆಗಲ್ಲ.
ಹೋಟ್ಲಲ್ಲಿ ತಂದು ಕೊಟ್ರೆ?
ಇಷ್ಟ. ರವೆ ಇಡ್ಲಿ ಇಷ್ಟ, ಮನೇಲಿ ಮಾಡೋಕ್ಕೂ ಇಷ್ಟ, ತಿನ್ನೋಕ್ಕೂ ಇಷ್ಟ. ಮನೇಲಿ ಅಕ್ಕಿ ಇಡ್ಲಿ ನಂಗೆ ಮಾಡೋಕ್ಕೂ ಬರಲ್ಲ. ರಬ್ಬರ್ ಥರ ಆಗ್ಬಿಡ್ತೈತೆ.
ಬನ್ನಿ, ಇದನ್ನು ಒಳಗಡೆಗೆ ಹೋಗ್ಸೋಣ ಹಂಗಾದ್ರೆ ಇವಾಗ ತಿರುಗ್ಬಿಟ್ಟು. ನೋಡಿ ಗೈಸ್,
ಹಾಳು ಮಾಡಿದ್ಯಾ ನೋಡು.
ಇದು ಸುಮ್ಮನೆ ಹಿಂಗಿರೋದು, ಹುಳಿ ಹುಳಿ ಬಂದಿರುತ್ತಲ್ಲ ಅದಕ್ಕೆ. ತುಂಬ ಚಿಕ್ಕದು ಒಳಗೆ ಹೋಗೋದು. ಈ ಥರ ಬಂದರೆ ಚೆನ್ನಾಗಿ ಬರುತ್ತಲ್ಲ. ಇದಕ್ಕೆ ಇವಾಗ ಸೋಡಾ ಹಾಕ್ಬೇಕಾ?
ಉಪ್ಪು, ಸೋಡಾ ಒಂಚೂರು ಸಾಕು.
ಉಪ್ಪು, ಸೋಡಾ, ಸಕ್ಕರೆ. ಓಕೆ ಗೈಸ್, ಇವಾಗ ಅದನ್ನು ಮಾಡ್ತಾರೆ. ನಾವು ಡ್ಯೂಟಿಗೆ ಹೋಗೋಣ ರೆಡಿಯಾಗಿ. ಇನ್ನು ಕುಡಿತಾ ಇದ್ದಾರೆ.
ನೋಡಿ ಗೈಸ್, 8 ಗಂಟೆಗೆ ಬಂದ್ಬಿಟ್ಟು ಟಿಫನ್ ಮಾಡ್ತಿದ್ದಾರೆ. ಅವ್ರಿಗೆ ಇಷ್ಟವಾಗಿದ್ದು. ಹೇಗಿದೆ ಚಟ್ನಿ ಸಾರು?
ಮಸ್ತ್ ಆಗೈತೆ ಎರಡು.
ಹೌದಾ?
ಹೋಟ್ಲಲ್ಲಿ ತಿನ್ನಂಗೆ ಅನಿಸ್ತಾ ಇದೆ.
ಹೌದಾ?
ಈ ಥರ ಮಾಡಿ ಮಾಡಿ ಕೊಟ್ಟರೆ ನೀನು ಸಣ್ಣ ಟ್ರೈ ಮಾಡು, ನನ್ನನ್ನು ದಪ್ಪ ಮಾಡೋಕೆ. ಏನು ಗೊತ್ತಾ ಗೈಸ್, ಇವಳು ಮಾಮೂಲಿ ಅಡುಗೆ ಮಾಡ್ಕೊಂಡು ಹೋದ್ರೆ ಅನ್ನ ಸಾಂಬಾರು ಇದು ಮುದ್ದೆ ಈ ಥರ ಮಾಡ್ಕೊಂಡ್ರೆ ಜಾಸ್ತಿ ತಿನ್ನೋಕೆ ಹೋಗಲ್ಲ, ಸ್ವಲ್ಪ ತಿಂತೀನಿ. ಈ ರೊಟ್ಟಿ, ಈ ಪಡ್ಡು, ದೋಸೆ ಹೊಟ್ಟೆಗಿಂತ ಸ್ವಲ್ಪ ಜಾಸ್ತಿನೇ ತಿಂದ್ಬಿಡ್ತೀನಿ ಇಲ್ಲಿ ಗಂಟ. ಅದೇನಾಗುತ್ತೆ, ನಂದು ವೆಯ್ಟ್ ಲಾಸ್ ಆಗಲ್ಲ. ನಾನು ಟ್ರೈ ಮಾಡ್ತಾ ಇದ್ದೀನಿ ಸಣ್ಣ ಅಂತ, ಅದೇ ಆಯ್ತಾನೆ ಇಲ್ಲ.
ವೇಟ್ ಗೇನ್ ಆಗುತ್ತೆ.
ಚೆನ್ನಾಗಿ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇತ್ತೀಚೆಗೆ ಅಡುಗೆನ.
ಇದಕ್ಕೆ ಸಬ್ಸಿಗೆ ಹಾಕ್ಬೇಕಾಯ್ತು, ಮರ್ತ್ಕೊಬಿಟ್ಟೆ ತರ್ಸದ.
ನಾನು ಕೇಳಿದೆ ನೆನ್ನೆ ಬೇಕಾ ಅಂತ, ಬೇಡ ಸುಮ್ಮನೆ ಅದು ಯಾಕೆ ಅಂತ.
ಅಂದರೆ ಇವರು ಏನೋ ಸಬ್ಬಕ್ಕಿ ಬೇಕಾ ಸಬ್ಬಕ್ಕಿ ಬೇಕಾ ಅಂದರು. ನನಗೆ ಗೊತ್ತಾಗಲ್ಲ ಹಂಗೆ ಅಂದರೆ. ಸಬ್ಸಿಗೆ ಸೊಪ್ಪು ಅಂತ ಅಂದರೆ ಗೊತ್ತಾಗೋದು ನನಗೆ. ಸಬ್ಬಕ್ಕಿ ಸಬ್ಬಕ್ಕಿ ಅಂತಾರಲ್ಲ ಏನು ಅಂತ ಅಂದ್ಕೊಂಡು ನಂಗೆ
ಸಬ್ಬಕ್ಕಿ ಸೊಪ್ಪು ಅಂತಾರೆ, ಸಬ್ಸಿಗೆ ಸೊಪ್ಪು ಎರಡು ಅಂತಾರೆ.
ನನಗೆ ಅರ್ಥ ಆಗಲಿಲ್ಲ ಅದು. ಸೊ ನನಗೆ ಒಂದೇ ಗೊತ್ತಿರೋದಲ್ವ ಸಬ್ಸಿಗೆ ಸೊಪ್ಪು ಅನ್ನೋದು, ಅದಕ್ಕೋಸ್ಕರ ಇದು ಮಾಡಿದೆ.
ಇದು ನಿನ್ನೆ ನೈಟ್ 10 ಗಂಟೆ ತರಿಸಿರೋದು ಗೈಸ್ ತರಕಾರಿನ ಇದಕ್ಕೋಸ್ಕರ.
ಹ್ಞೂ, ಇಲ್ಲ ಬೇಗ ಬುಕ್ ಮಾಡ್ದು ಅಂದೆ, ಅವರು ಪೆಟ್ರೋಲ್ ಖಾಲಿ ಆಗೈತೆ ಅಂತ ಲೇಟಾಗಿ ಬಂದರು ಅಷ್ಟೇ. ನಮ್ಮ ಖುಷಿಗೆ ಇಷ್ಟ ಆಗ್ಬಿಟ್ಟೈತೆ.
ಜೆಪ್ಟೋ ಅಂತ ಇದೆಯಲ್ಲ, ಅದರಲ್ಲಿ 10 ನಿಮಿಷಕ್ಕೆ ಡೆಲಿವರಿ ಅಂತ ಇದೆ. ಮಾಡಿದೆ ಬುಕ್ಕು, ಒಂದೆರಡು ಸತಿಯಿಂದ ಅಲ್ಲೇ ತರಿಸ್ತಾ ಇದ್ದೀನಿ. ಅವರೇ ತಂದು ಕೊಡ್ತಾರಲ್ಲ, ನಾವು ಹೋಗ್ತಾ ಇರೋದು ಸೇಮ್ ರೇಟ್ ಐತೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಏನು ಕಾಣಿಸ್ತಾ ಇಲ್ಲ ನನಗೇನು. ನಾವು ಹೋಗ್ತಾ ಇರೋಕ್ಕಿಂತ ಮನೇಲೆ ಕುತ್ಕೊಂಡು ಬುಕ್ ಮಾಡಿದ್ರೆ, ಫಸ್ಟ್ ಟೈಮ್ ಬುಕ್ ಮಾಡಿದ್ರೆ 75 ರೂಪಾಯಿ ಆಫರ್ ಏನೋ ಕೊಡ್ತಾರೆ. ಬುಕ್ ಮಾಡಿದೆ, ತರಿಸ್ದೆ, ಚೆನ್ನಾಗಿತ್ತು, ತರಕಾರಿನೂ ಫ್ರೆಶ್ ಆಗಿತ್ತು,
ಫುಲ್ ಫ್ರೆಶ್ ಆಗಿ ಎರಡನೇ ಸಲ ಕೊಟ್ಟರು, ಅದನ್ನು ಲೇಟಾಗಿ ಬಂದೈತೆಲ್ಲ, ಫ್ರೆಶ್ ಇಲ್ಲ ಅಂದ್ಕೊಂಡಿದ್ದು ನಾವು, ಹಂಗಾಗಿ ಚೆನ್ನಾಯಿತು.
ಚೆನ್ನಾಗಿತ್ತು. 9:30 ಬುಕ್ ಮಾಡಿದೆ, 10 ಗಂಟೆಗೆ ಬಂದೆ. ಅದು 10 ನಿಮಿಷ ಇರೋದು ಡೆಲಿವರಿ. ನಾನು ಕಾಯ್ದು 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 ರಾತ್ರಿ ಬೇಜಾರಾಗಿ ಆಮೇಲೆ ತಂದು ಕೊಟ್ಬಿಟ್ಟು ಹೋದೆ. ತುಂಬ ಇಷ್ಟ ಆಯಿತು ನವಿ, ನೀನು ಮಾಡಿದ ಟಿಫನ್ನು.
Thank you.
ಮತ್ತೆ 10:30ಗೆ ಬರ್ತೀನಿ, ಅವಾಗಲೂ ಬಿಸಿ ಬಿಸಿ ಮಾಡಿಟ್ಟಿರ. ಹಾಯ್ ಬಾಯ್ ಮಕ್ಕಳ.
Bye ಮಾಡಿ ಪಪ್ಪಂಗೆ.
ನೋಡಿ ಗೈಸ್, ಇವ್ರಿಗೇನೋ ಸಿಕ್ತಂಗ ಇದೆ, ಕೈಲಿ ಹಿಡ್ಕೊಂಡು ತಿಂತ ಕೂತಿದ್ದಾರೆ. ನಮ್ಮ ಅಮ್ಮ ಕೊಡ್ತಾಳೋ ಕೊಡ್ತಾಳೋ ಕೊಡಲ್ಲ ಅಂದ್ಬಿಟ್ಟು.
ತುಂಬ ದಿನ ಆಗಿದೆ ಗೈಸ್ ನಾನು ಮಾಡಿ ಮಾಡ್ತಾನೆ ಇರಲಿಲ್ಲ. ಅಯ್ಯೋ ಯಾರು ಮಾಡ್ತಾರೆ ಅಂತ ಸುಮ್ಮನೆ.
ಸೊ ಇವಾಗ ಡ್ಯೂಟಿಗೆ ಹೋಗೋಣ, ಮತ್ತೆ 10:30ಗೆ ಸಿಗೋಣ. ನೀವು ಅನ್ಕೋಬೋದು ಯಾವಾಗಲೂ ಮನೇಲೇ ಇರ್ತಾನಲ್ಲ ಇವನು ಅಂತ.
ಅದೇ ವಿಡಿಯೋ ಮಾಡೋದಕ್ಕೆ ಎಲ್ಲರೂ ರೀಲ್ಸ್ ಮಾಡ್ತೀವಲ್ಲ, ಅವಾಗ ಅನ್ಕೋತಾರೆ ಏನ್ ಮಾಡೋ ಕೆಲಸ ಇಲ್ಲ, ಯಾವಾಗೂ ಮನೇಲೇ ಇರ್ತಾರೆ ಅಂತ.
ಸೊ ಹಾಗೇನು ಡ್ಯೂಟಿಗೂ ಅಷ್ಟೇ, ಡ್ಯೂಟಿಗೂ 4-4 ಅವರ್ಗೆ ಒಂದೊಂದ್ಸಲ ಬರ್ತಾನೆ ಇರ್ತಾನಲ್ಲ ಇವನು ಯಾವಾಗಲೂ ಮನೆಗೆ.
ಡ್ಯೂಟಿಗೆ ಹೋಗ್ ಇಲ್ಲ, 8 ಗಂಟೆಗೆ ಬರ್ತಾರೆ, ಇನ್ನೇನಿದ್ರು 10:30ಗೆ ಒಂದ್ಸಲ ಬರ್ತಾರೆ, 2:30ಗೆ 3 ಟೈಮ್ ಬರ್ತಾರೆ.
10:30, 2:30ಗೆ, 4-4 ಅವರ್ ಕರೆಕ್ಟ್ ಆಗುತ್ತೆ. 3 ಸತಿ ಬರ್ತಾನೆ. ಓಕೆ ಬಾಯ್ ಖುಷಿ.
ಅದು ಏನ್ ಜಾಸ್ತಿ ಹೊತ್ತಿರಲ್ಲ ಗೈಸ್, ಸ್ವಲ್ಪ ಹೊತ್ತಾನೆ ಹಿಂಗ್ ಬರ್ತೀನಿ ಬರ್ತೀನಿ ಹೋಗ್ತಾರೆ ಅಷ್ಟೇ.
ಅರ್ಧ ಗಂಟೆ.
8 ಗಂಟೆ ಈ ಟೈಮಲ್ಲೇ ಜಾಸ್ತಿ ಇರಲ್ಲ. 10:30 ಒಂಚೂರು ಅರ್ಧ ಗಂಟೆ ಅಲ್ವಾ ಅನ್ತಾರೆ, ಇವಾಗ ಕಾಲು ಗಂಟೆ ಹೊರ್ಟೋಗಿ.
ಸರಿ ಬನ್ನಿ ಹೊರಡೋಣ.
ಬಾಯ್, ಹುಷಾರಿರಿ.
ಬಾಯ್ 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 ದಿವಿ.
ಅಲ್ಲೆಲ್ಲ ಗಿಣಿ ಗಿಣಿ ನೋಡಲ್ಲಿ.
ಹಾಯ್ ಫ್ರೆಂಡ್ಸ್, ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ನಮ್ಮ ಖುಷಿ ಬೇಬಿ ಹುಟ್ಟಿ 2 ವರ್ಷ ಆಗಿ ಬಿಡ್ತು. Happy birthday.
ಖುಷಿ ಪಪ್ಪಿ ಕೊಡವ ಅಮ್ಮಂಗೆ, ಪಪ್ಪಿ ಕೊಡಮ್ಮ, ಕಿಸಿ ಕೊಡು ಬೇಗ.
ನನ್ ಮಗಂಗೆ ಯಾಕೋ ಉರಿತಾ ಐತೆ.
ಹ್ಞೂ, ಆಯ್ತು, ನಾಳೆ ಕೊಡಿಸ್ತೀನಿ. ಇವನ್ ಬರ್ತಡೆಗೆ ಇವನ್ ಗಿಫ್ಟ್ ಕೇಳ್ತಾ ಇದ್ದಾನೆ ಗೈಸ್. ಮಗನ, ಏನು ಬೇಕು ಮಗನ ಗಿಫ್ಟು? ಇಲ್ವಾ? ಅಪ್ಪ ಏನು ಕೊಡ್ಸಿಲ್ವಾ? ಸೊ ಹಾಗೆ ಅವ್ರ ಅಮ್ಮ ತರಿಸಿರೋ ಅಂತ ಬಟ್ಟೆ ನೋಡಿ ಗಾಯ್ಸ್. ನನ್ನ
ನಾನ್ ತರ್ಸಿರೋದಲ್ಲ ಗೈಸ್, ಇವರೇ ಹೋಗಿ ತಗೊಬಂದಿರೋದು ಇದನ್ನ.
ಕೋರ್ಸ್ ನಾನೇ ತಂದಿರೋದು, ತರಿಸಿದ್ಯಾರು?
ನಾನ್ ಹೇಳಿದಷ್ಟೇ, ತರ್ಸಿದ್ದು ಅಂತ ಅಂದ್ರೆ.
ನೋಡಿ, ಈ ಥರ ಇದೆ. ಈ ಬಟ್ಟೆಯ ನಿಖರವಾದ ಬೆಲೆಯನ್ನು ಕಮೆಂಟು ನೀವು ಮಾಡಿ. ಹಾಂ.
ಇಲ್ಲಿ ಇದು ಚಡಿ ಚುಡಿ ಚುಡಿ ಚೆನ್ನಾಗಿ.
ಎಷ್ಟು ಕೊಟ್ಬಿಟ್ಟು ತಂದಿರ್ಬೋದು? ಒಂದು ಗೆಸ್ ಮಾಡಿ ಗೈಸ್, ನೋಡೋಣ.
ಈಗ ನನ್ ಬರ್ತಡೇ ನೆನಪಾಗ್ತೈತೆ.
ಯಾಕೆ?
ನಮ್ಮ ಅಪ್ಪ ಅಮ್ಮನು ಹೆಂಗೆ ಹೋಗಿ ತಗೊಬರೋರು.
ಹೌದಾ?
ಅರ್ಧ ದುಡ್ಡಿರೋದು ಕಷ್ಟದಲ್ಲಿ ಇವಾಗ ನಮಗೂ ಯೋಚನೆ ಬರುತ್ತಲ್ಲ, ಅಯ್ಯೋ ಬರ್ತಡೇ ಬಂತು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ. ಅವ್ರಿಗೂನು ಅನ್ಸುತ್ತಲ್ಲ, ಬರ್ತಡೇ ಹೆಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಮಕ್ಳು ಬಟ್ಟೆ ತೆಗಿಬೇಕು.
ಆದರೆ ನಾವು ಆ ಥರ ಎಲ್ಲ ಜೋರಾಗೆಲ್ಲ ಮಾಡೋಕ್ಕಾಗಲ್ಲ. ಸೊ ನಮ್ಮ ಪರಿಸ್ಥಿತಿ ಸರಿ ಇಲ್ಲದ ಕಾರಣ
ನಮ್ಮ ಅಪ್ಪ ಅಮ್ಮ ಬಟ್ಟೆ ತಗೊಬರಲ್ಲ, ನೆನ್ಪಾಯ್ತೈತೆ ನನ್ಗೆ, ಇವ್ನಿಗ್ ಬಟ್ಟೆ ತಗೊಬರ್ತಾರೆ.
ಸಿಂಪಲ್ ಆಗಿ ನಮ್ಮ ಮನೆ ಪೂರ್ವ ನಾವು ಮಾಡ್ಬೇಕು.
ನಾನು ಯಾವಾಗ್ಲೂ ಫಸ್ಟೇನೆ ಮೀಶೋದಲ್ಲಿ ತೆಗ್ದು ಇಟ್ಕೊಬಿಟ್ಟಿರುವೆ. ಇದೇ ವರ್ಷ.
ಈ ವರ್ಷ ಎಲ್ಲ ಖುಷಿ ಬರ್ತಡೆಗೆ ಯಾಕೋ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನಮ್ಗೆ ಯಾವಾಗಲೂ.
ಇಲ್ಲ, ಈ ವರ್ಷ ಫುಲ್ ಇದೇನೆ ಬಾ.
ಹ್ಞೂ.
ಖುಷಿ ಬರ್ತಡೇ ಅಷ್ಟೇನೆ, ನನ್ ಬರ್ತಡೇಗೂ ಅಷ್ಟೇನೆ.
ಹ್ಞೂ, ಹಾಲು ಬೇಕು ಅಂತ ಅಲ್ಲಿ ಹೋಗ್ಬಿಟ್ಟಿದ್ದಾನೆ ಗೈಸ್ ಇವನು. ಯಾಕೋ ಗೊತ್ತಿಲ್ಲ, ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಇನ್ನೊಂದ್ ಏನ್ ಗೊತ್ತಾ, ವಾಲೆ ಬೀಳ್ಸ್ಕೊಳೋಣ ಎಲ್ಲೋ ಹೋಗಿ.
ಇಲ್ಲ, ಅಯ್ಯಪ್ಪ, ಛೂ, ನಾನು ಹೇಳ್ದೆ ಬೇಡ ಕಣೆ.
500 ರೂಪಾಯಿ ಗಾನ್. ನಂಗೇನ್ ಗೊತ್ತು, ಆತರ ಮಾಡ್ಕೋತಾನಂತ.
ಇಲ್ಲ, ಬೀಳ್ಸ್ಕೊಳ್ಳಲ್ಲ, ಬಿಚ್ಕೊಳ್ಳಲ್ಲ, ಅದು ಬಿಚ್ಕೊಳ್ಳಲ್ಲ. ನಾನು ಹೇಳಿಲ್ವಾ, ಬಿಚ್ಕೊಂಡೇ ಬಿಚ್ಕೊಳ್ಳುತ್ತೆ. ಮಕ್ಳಿಗೂ ಪ್ರತಿದಿನ ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಇಲ್ಲ ಮಧ್ಯಾಹ್ನ ಸಂಜೆ ತಿರುಗಿಸ್ತಾನೆ ಇರ್ಬೇಕದು.
ನಾನು ಅದನ್ನ ಸರಿ ಮಾಡಿದೆ ರೀ, ಸರಿ ಮಾಡಿ ಹೇಳ್ತಿಲ್ವಾ, ಸರಿ ಮಾಡಿದೆ.
ಮತ್ತೆ ಅದು ಹೆಂಗ್ ಬಿಚ್ಚೋಯ್ತು?
ಇಬ್ರು ಜಗಳ ಆಡ್ಕೊಂಡ್ ಆಡ್ಕೊಂಡು.
ಹಂಗೆ ಜಗಳದ್ ಬಿಚ್ಕೊಳ್ಳೋದು ಅದು ತಿರುಗು.
ಇಲ್ಲಿ ಕೆಳಗಡೆದು ಇತ್ತು, ಮೇಲ್ಗಡೆದಿಲ್ಲ, ಅದೊಂದೇ ಇದಾಗಿರೋದು.
ಹಾಂ, ಅದೇ ತಿರ್ಕೊಂಬಿಟ್ಟಿರ್ತದು.
ಅದ್ ಸಿಕ್ಬಿಟ್ರೆ ಮತ್ತೆ ಹಾಕ್ಬಿಟ್ಟು ಫೆವಿಕ್ವಿಕ್ ಗಮ್ಮ ಕಟ್ಬಿಡ್ಬೋದು.
ಹುಡುಕ್ ಫೆವಿಕ್ವಿಕ್ ಹಾಕಿ ಬೇಡ, ಹತ್ತಿ ಹಾಕಿದ್ರೆ ಸಾಕು. ಹತ್ತಿ ಮತ್ತೆ ಫೆವಿಕ್ವಿಕ್ ಹಾಕಿದ್ರೆ ಇನ್ನು ಬಿಚ್ಚಕ್ಕೆ ಆಗಲ್ಲ ಅದು.
ಅದ್ ಸಿಕ್ಕಿಲ್ಲ ಮೇಲ್ಗಡೆದು, ಕೆಳಗಡೆದು ಐತೆ.
ಒಂದ್ಸಲ ಹಂಗೆ ನಮ್ಮೂರವ್ರು ನಮ್ಮ ಮನೇಲಿ ಮೂಗ್ಬಟ್ಟು ಬಿಚ್ಚಕ್ಕಾಯ್ತಿಲ್ಲ, ನಮ್ಮ ಮಂಜವಂದ ಯಾರಿಗೂ ಗೊತ್ತಿಲ್ಲ.
ಹಾ, ಕಾವ್ಯಕ್ಕಂದು
ಹಾಂ
ಗಂಡ್ ಹಾಕೊಂಡು
ಹಾಂ, ಅದನ್ನ ಉದುರೋಗ್ತೈತಿ ಹಿಂಗೆ ಯಾವಾಗ್ಲೂ. ಅದಕ್ಕೆ ಏನು ಮಾಡಿದ್ದು ಪ್ಲ್ಯಾನ ಅಂತ ಫೆವಿಕ್ವಿಕ್ ಹಾಕಿ ಬಿಚ್ಚಕ್ಕೆ ಆಗ್ತಿರ್ಲಿಲ್ಲ.
ನಾವ್ ಗಮ್ ಹಾಕ್ಬಿಟ್ಟು ಅಂಟಿಸ್ಬಿಟ್ಟಿದ್ದು ಇಲ್ಲಿದ್ದಾಗೆ. ಬಿಚ್ಚಕ್ಕೆ ಮದ್ವೆಲಂತೂ ಬಿಚ್ಚಿ ಬಿಚ್ಚಿ ಅಂತಾರೆ, ಬಿಚ್ಚಕ್ ಆಯ್ತೇ ಇಲ್ಲ.
ಹಂಗೆ
ಆಮೇಲೆ ನಮ್ಮ ಅಮ್ಮ ತೆಗೆದ್ರು.
ಹಂಗಾಗುತ್ತೆ ನೋಡಿ ಗೈಸ್. ಇಲ್ಲಿ ಎರಡು ಮಕ್ಕಳು ಹಾಲು ಕುಡಿತಾ ಇದ್ದಾರೆ. ಖುಷಿ ಫಸ್ಟ್ ನಾನು ಕುಡ್ದೆಪ್ಪ ಅಂತ ಕೊಡ್ತಾ ಇದ್ದಾನೆ. ಆದರೆ ಇವನು ಅವನಲ್ಲ, ಇವನು ತರಲೆ ನಿಧಾನ ಕುಡಿಯೋದು. ಅವನಿಗೆ ಸುಡ್ತಾ ಇಲ್ಲ, ನಿನಗೆ ಸುಡ್ತೈತಾ? ಹ್ಞೂ ಅಲ್ವೇನವ? ಅವನಿಗೊಂಚೂರು ಹಾಕಂಗಾರೆ. ಹ್ಞೂ, ಅದು ಮಾತ್ರ ಆಗಲ್ಲ. ಸೊ ಹಾಗೆ ನಮ್ಮ ನವಿ ಅವರು ಏನೋ ಮಾಡ್ತಾ ಇದ್ದಾರೆ ಸ್ಪೆಷಲ್ಲು. ಏನು ಮಗನೇ, ಇನ್ನೂ ಐತೆ ಅಲ್ಲಿ? ಸಾಕು, ಕುಡ್ದಿದ್ದು ನೀನು.
ಖಾಲಿ ಮುನ್ನೆ ಸಾಕು, ಗೋಬಿ ಗೋಬಿ ಕೊಡ್ತೀನಿ.
ಇಲ್ಲಿ ನಿನಗೋಸ್ಕರ ಗೋಬಿ ಮಾಡ್ತಾ ಇದ್ದಾಳೆ. ಕಲರ್ ಇಲ್ಲ.
ಆಮೇಲೆ ಬರುತ್ತೆ ಕಲರ್.
ಕಲರ್ ಇಲ್ಲ ಗೈಸ್. ನಿನ್ನೆ ಕ್ಯಾಬೇಜ್ ತರಿಸಿರಲ್ಲ, ಕ್ಯಾಬೇಜಲ್ಲಿ ಗೋಬಿ ಮಾಡಿಕೊಡ್ತಾ ಇದ್ದಾರೆ. ಒಂಚೂರು ಹಾಕೋ ತಮ್ಮ ಹೇಳ್ತಾವನು ಪ್ಲೀಸ್. ಹಾಂ, ಇಲ್ವಂತ ಕಣೋ, ಅದು ಹಾಲೆಲ್ಲ ಕಾಫಿ.
ಉಪ್ಪು ಹಾಕೋ, ಉಪ್ಪೇ ತಗೋಬರಕ್ ಹೋದೆ ಹೂ ಮಾಡ್ಕೊಂಡೆ. ಹಾಕ್ಪ.
ನೋಡಿ ಗೈಸ್, ಒಳ್ಳೆ ಥರ ನಾಟಕ ಮಾಡೋದು, ಹತ್ರ ಕೊಡ್ತಾರಲ್ಲ ಅಂತ ಪ್ಲ್ಯಾನು ಖುಷಿದು. ಖುಷಿ, ನಿನ್ನ ಪ್ಲ್ಯಾನ್ ನಮ್ಗೆ ಅರ್ಥ ಆಗುತ್ತೆ ಬಾ. ನಿನ್ನ ಪ್ಲ್ಯಾನು ನಮ್ಗೆ ಅರ್ಥ ಆಗುತ್ತೆ ಬಾ. ಹ್ಞೂ, ನಿನ್ನ ಪಾಲಿಂದ ನಿನಗೆ, ಅವನ ಪಾಲಿಂದ ಅವನಿಗೆ. ಅವ್ನು ಫಸ್ಟ್ ಕುಡಿದ್ಬಿಟ್ಟು ಮತ್ತೆ ಕೇಳಿದ್ರೆ ಯಾರಿಗಾರು ಕೊಡ್ತಾರ ನಿನಗೆ? ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು.
ಅವನ್ ಯಾಕೆ ಲೇಟಾಗಿ ಕುಡಿಬೇಕು?
ಅವನೇನು ಅವ್ನು ಎಂಜಾಯ್ ಮಾಡ್ಕೊಂಡು ನಿಧಾನ ಕುಡಿತಾನೆ.
ಓ, ಎಂಜಾಯ್ ಬೇರೆ ಮಾಡ್ಕೊಂಡ್ ಕೂತ್ಕೊಳ್ಳಿ.
ಹ್ಞೂ ಅಲ್ವಾ ಮಗನೇ?
ಇಲ್ಲ.
ಮತ್ತೆ ಹಂಗಾರೆ ಪಾಪ ಕೊಡ್ತೀನಿ ನೀನು?
ಅಮ್ಮ ಹೇಳಿದ.
ಹಾಂ, ಕರೆಕ್ಟಾ?
ಕಂಡು ಇಕ್ಕತ್ತೇನೆ.
ಅಮ್ಮ ಹೇಳಿದ್ರೆ ಕಂಡು ಹಿಡ್ಕೊತಾನೆ, ಏನು ಹೇಳ್ತಾವನೋ ಗೊತ್ತಿಲ್ಲ.
ಅಲ್ಲ, ಅಮ್ಮ ಹೇಳಿದ್ ಕೇಳ್ತೀನಿ ನನಕ್ಕೆ, ಅಮ್ಮ ಹೇಳಿದ್ ಕಂಡು ಹಿಡ್ಕತೀನಿ ಅಂತ ನೋಡು.
ಹಾಂ, ಓ, ಅಮ್ಮ ಹೇಳಿದ ಸರಿನಾ, ಅಪ್ಪ ಹೇಳಿದ ಸರಿನಾ?
ಅಮ್ಮ ಹೇಳಿದ.
ನಿನ್ನ ಕಡೆಗೆ ಅಪ್ಪ ಸಪೋರ್ಟ್ ಮಾಡಿದ್ರೆ ನೀನು ಅಮ್ಮಂಗೆ ಸಪೋರ್ಟ್ ಮಾಡ್ತೀಯಾ? ಟೂ ಮಗನೇ ನಿನ್ನ ಜೊತೆ ನಾನು ಬಾರ ಖುಷಿ.
ಅಣ್ಣ ನನ್ ಕಡೆ ಸಪೋರ್ಟ್ ಮಾಡೋದ್ ಯಾಕೆ ಗೊತ್ತಿಲ್ಲ, ಗೋಬಿ ಮಾಡ್ತಾ ಇದೀನಿ ಕೊಡ್ಲಿ ಅಂತ.
ಹೌದಾ? ನೋಡಿ ಗೈಸ್, ಮನೆ ತುಂಬ ಕಸ ಅಂಡಿದ್ದಾರೆ. ಸೊ ಜಲ್ದಿ ಜಲ್ದಿ ಮಾಡಿ ಇದು ನೆನೆಸಿ ಕಲಸಿ ಬಿಡಬೇಕು.
ಹಾಗಾಗಿರಲ್ಲ.
ಇದ್ರ ಜೊತೆಗೆ ಮಸಾಲೆಗಳು, red chilli sauce, green chilli sauce, tomato ketchup ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ ಗೈಸ್, ನನ್ನ ನವಿ ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಪರದಾಡೋ ಬದಲು ಇವಾಗ ನೀನು ಹಾಕಿರೋ ಅಮೌಂಟೆಲ್ಲ ನೆನೆಸ್ಕೊಂಡ್ರೆ ನೋಡಿದ್ರೆ ಆರಾಮಾಗಿ ತಂದು ತಿಂದು ಮುಗಿಸೇ ಬಿಡ್ಬೋದಿತ್ತಲ್ಲ ಅಂತ.
ಇಷ್ಟೊತ್ತಿಗೆ ಇವಾಗ ಎಣ್ಣೆ ಕಾಯಾಕಿಟ್ಟಿದ್ದೀನಿ, ಮತ್ತೆ ಇವಾಗ ಬಿಡ್ಬೇಕು, ಅದಕ್ ಮಸಾಲೆ ಹಾಕ್ಬೇಕು, ಇವಾಗ ಫ್ರೈ ಮಾಡ್ಬೇಕು ಅದನ್ನ. ಅದ್ ಮಾಡೋಷ್ಟೊತ್ತಿಗೆ ಅಯ್ಯೋ ಇಷ್ಟೊತ್ತಿಗೆ ತಿಂದೆ ಹಾಕ್ಬಿಡು, ತಗೋಬರ್ತಾನೆ ತಿಂದಾಕ್ಬಿಡ್ಬೋದಾಯ್ತು ಇವಾಗ.
ಆ ಥರ ಆಯಿಲ್ ಕಾಯ್ತಾ ಇದೆ ಇಲ್ಲಿ. ಮೊನ್ನೆ ವಡೆ ಕರೆದಿದ್ವಲ್ಲ ಅದು ಆಯಿಲ್ ಇಲ್ಲಿ ಕಲಸಿಟ್ಟಿದ್ದಾರೆ. ಮೋಸ್ಟ್ಲಿ ದನಿಗೆ ಹೆಚ್ಚಿದಂಗೆ ಹೆಚ್ಚಿದೆ ಗೈಸ್ ಇದನ್ನು ತರಕಾರಿನ.
ಏನಾರು ಒಂದ್ ಹೇಳ್ತೀರ ನಿಮ್ಗೆ, ಸಣ್ಣಗೆ ಹೆಚ್ಚಿನ ದಪ್ಪ ಕಾಣ್ಬೇಕು ಅಷ್ಟೇ ನಿಮ್ಗೆ.
ಸಣ್ಣಗೆ ಹೆಚ್ಚಾಗಿ ಬರಲ್ವಾ ನನಗೆ? ನೀನು ನಾನು ಬರತಕ್ಕ ಕಾಯ್ಬೇಕು, ನಾನು ಚಕ್ಕದಾಗಿ ಹೆಚ್ಚಿಕೊಡ್ತಿದ್ದೆ.
ಓ ನೋಡಿದೀನಿ ಕಣಪ್ಪ, ಅವತ್ತು ಗೋಬಿ ಮಾಡಿದ್ರು ಗೈಸ್. ಎಲ್ಲ ಹಾಳು ಮಾಡೋರೆ.
ತಿಂದು ತಿಂದಿಲ್ವಾ?
ತಿಂದು ಎಲ್ಲ ಹಾಳು ಮಾಡಿದ್ರು, ಖಾಲಿ ಆಗಿಲ್ಲ.
ಖಾಲಿ ಆಯ್ತಾ ಖಾಲಿ ಇಲ್ವಾ?
ಯಾಕೆ ಹಿಂಗ್ ಜಗಳ ಆಡ್ತಾರೆ ಇವ್ರು?
ಅದೇನಾಯ್ತು ಗೊತ್ತಾ ಗೈಸ್, ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿದ್ನಲ್ಲ, ಅದೆಲ್ಲ ಪುಡಿ ಪುಡಿಯಾಗಿ ಉದುರೋಯ್ತು. ಅದ್ರ ಅದಕ್ಕೋಸ್ಕರ ಹಂಗೆ ಹೇಳ್ತಾ ಇದ್ದಾರೆ.
ಹೂಕೋಸು ಮಾಡಿದ್ರಲ್ಲ ಅದು ಯಪ್ಪ ಅನ್ಸಿತ್ತು. ಎಲೆ ಕೋಸು ಚೆನ್ನಾಗಿತ್ತು.
ಇನ್ನೊಂದು ದಿನ ಮಾಡ್ಕೊಡ್ತೀನಿ ಗೈಸ್ ಇವ್ರಿಗೆ ನಾನು.
ಆಯ್ತು ಇವಾಗ ಬಿಡಿ ಹೋಗಿ.
ಬಂದ್ಬಿಡು, ಅದ್ಯಾಕೆ ಹೋಗು.
ನೋಡಿ ಗೈಸ್ ಹೆಂಗಿದೆ ಅಂತ. ನಿನ್ನೆಲ್ಲ ಒಬ್ಳಿದ್ರು.
ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ.
ಏ ಬಿಡಿ, ಆಗಿಲ್ಲ ಬಿಡು. ಬೇಕು ಬೇಕು ಅಂತ ಆಡ್ಬಿಟ್ಟಿದೀವಿ ನೀವು. ಕೋಲ್ ಹಾಕ್ತೀನಿ ಇವಾಗ. ನಾಳೆ ಕೇಕು ಇಲ್ಲ ಏನೂ ಇಲ್ಲ.
ಅವ್ನ ಯಾಕ ಕೊಡ್ಲಿಲ್ಲ ಅಂದ್ರೆ ಕೇಕು ಕೊಡ್ಸಲ್ಲ ನಿಂಗೆ ದಿವಿ.
ಏನು ಬ್ಲ್ಯಾಕ್ ಮೇಲ್ ಗೈಸ್. ನಾಳೆ ಖುಷಿಗೆ ಕೇಕ್ ಕಟ್ ಮಾಡ್ತೀನಿ ನಾಳೆ. ಸೊ ಅಡ್ವಾನ್ಸ್ ಆಗಿ ಯಾರ್ಯಾರು ವಿಶ್ ಮಾಡ್ತೀರಾ ಇವತ್ತ ಅವರೆಲ್ಲರಿಗೂ thank you.
ಇವತ್ತೇ ಸಣ್ಣ ಹೊಡ್ದಾಕ್ಬಿಡ್ಬೇಕು ಗೈಸ್ ಇವ್ನಿಗೆ. ನಾಳೆ ಹೊಡಿಯಕ್ಕಾಗಲ್ಲ ಬರ್ತಡೆ ಅನ್ಬಿಟ್ಟು ಎಷ್ಟು ತೀಟೆ ಮಾಡ್ತಾನೆ ಅಂದ್ರೆ.
ಯಾರ್ಯಾರು ವಿಶ್ ಮಾಡ್ತೀರಾ ಗೈಸ್ ಎಲ್ಲರಿಗೂ ಅಡ್ವಾನ್ಸ್ thank you. Advance ಆಗಿ ವಿಶ್ ಮಾಡೋ ಎಲ್ಲರಿಗೂ thank you. Thanks ಹೇಳು ಮಗನೇ, thanks ಹೇಳು, thank you. ಕಚ್ಚದಾ thanks?
ಕೈ ಎಷ್ಟು ಹಿಂಸೆ ಕೊಟ್ಟವನೆ ನನ್ ಮಗ.
2 ವರ್ಷದಿಂದ
ನಮ್ ದಿವ ಹಿಂಸೆನೆ ಕೊಡ್ಲಿಲ್ಲ ಅಂದ್ರೆ ಲಾಸ್ಟ್ ಅಷ್ಟೇ ಕೊಟ್ಟ ಅವ್ನ. ಹಂಗಂದ್ರೆ ನಾರ್ಮಲ್ ಡೆಲಿವರಿ ಹಿಂಗ ಆಗ್ಬಿಡ್ತಾನ ಅವನ್ದ್ರಲ್ಲಿ ಅಷ್ಟೊಂದು. ಇವನಷ್ಟು ನನ್ಗೆ ಇವನ್ರಲ್ಲಿ ಬದುಕ್ತೀನ ಅನ್ನೋದೇ ಇದೇ ಉಂಟಾಗ್ಬಿಟ್ಟಿದೆ. ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಏನು ಅಷ್ಟು ತಿಳ್ಕೊಂಡಿರ್ಲಿಲ್ಲ.
ರಾತ್ರಿಯಿಂದ ಪರದಾಡಿರೋದು, ನಾಳೆ ಮಧ್ಯ ಅಂತ ಕಾಲ.
ಯಪ್ಪ, ಅದು ಔಷಧಿ ಹಾಕಿ ಅವರು ನನಗೆ ನೋವು ಬರಂಗ್ ಮಾಡಿದ್ದು, ಅದು ಇನ್ನೂ ನಂಗೆ ಎರಡ್ ತರ ಟಾರ್ಚರ್ ಆಗ್ಬಿಡ್ತು ನನಗೆ. ನಾರ್ಮಲ್ಗೂ ಟ್ರೈ ಮಾಡಿ ಮತ್ತೆ ಸಿಸರಿಂಗೂ ಟ್ರೈ ಮಾಡಿ, ಯಪ್ಪ ಟ್ರೈ ಮಾಡ್ಲಿಲ್ಲ, ಸಿಸರಿಂಗ್ ಮಾಡಿದ್ರು. ಇವರು ನಾರ್ಮಲ್ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಇನ್ನೂ ಸಣ್ಣ ಆಗ್ಬಿಟ್ಟಿದ್ರು ಅನ್ಸುತ್ತೆ ಅಲ್ಲ?
ಅಣ್ಣ ರೂಮ್ಗೆ ಹೋದ್ನಾ? ಇವಾಗೆಲ್ಲ ಗೊತ್ತಾಗುತ್ತಲ್ಲ ಗೈಸ್, ಅವ್ರ ಅಣ್ಣನ ಬಗ್ಗೆ ಕಂಪ್ಲೇಂಟ್ ಮಾಡೋಕೆ ಶುರು ಮಾಡೋನು ಈಗ ಆಲ್ರೆಡಿ. ಏನೇ ಮಾಡಿದ್ರು ಅಣ್ಣ ಅಲ್ಲೋದ, ಇಲ್ಲಿ ಬಂದ, ಇಲ್ಲಿ ಬಚ್ಚಿ ಇಟ್ಕೊಂಡವನೇ ಇವಾಗ.
ಎಲ್ಲ ಹೇಳ್ತಾನೆ. ಏನೋ ಒಂದ್ ತಪ್ಪು ಮಾಡಿದ್ರೆ ರೀ ಬಿದ್ದೋನೆ ನೋಡಿ ಖುಷಿ ಕಾಲ್ ನೋಡಿ ತರ್ಸ್ಕೊಂಡೈತೆ, ರಕ್ತ ಬಂದಿತ್ತು.
ಇಲ್ಲವಾ ಬಚ್ಚಿಕೊಂಡವನ ಇಲ್ಲಿ ಇಲ್ಲಿ ಇಟ್ಕೊಂಡು ಆಟ ಆಡೋದು. ನನ್ನ ತಮ್ಮ ಹೇಳೋದಕ್ಕೆ ಅವನು ಏನ
ಹೇಳು ಅವ್ರಿಗೆ. ಡೈರಿ ಮಿಲ್ಕ್
ನೋಡಿ ಗೈಸ್, ಇವಳು ಸುಹಾನಿ, ಇವತ್ತು ಪಾಪು ಕೊಡಲ್ಲ, ದಿವನ್ ಕೊಡ್ತಾಳೆ.
ತಿನ್ಬಿಟ್ಟು ಬರೋದು ಅಂತ ಕಳಿಸ್ತೀನಿ.
ದಿವನ್ ಮಾತ್ರ ಫ್ರೆಂಡು ನಿನಗೆ. ಹಾಂ, ಅವನೊಬ್ಬನೇನ ಇರೋದು? ಹಾಂ, ಅವನಿಲ್ವ? ಖುಷಿ ಇಲ್ವಾ?
ಅವಂದು ಬರ್ತಡೆ ನಾಳೆ.
ಖುಷಿಗೆ ತಾನೇ ಕೊಡ್ಬೇಕು ನೀನು, ಚಿಕ್ಕ ಹುಡುಗ. ಹಾಂ, ನಿನ್ನ ಫ್ರೆಂಡಿಗೆ ಮಾತ್ರ ಕೊಡ್ತೀಯಾ? ಇವನಿಗೆಲ್ಲಿ? ನಾವು ಏನು ಹೇಳ್ತೀವೋ ಅರ್ಥನೇ ಆಗಲ್ಲ ಅದಕ್ಕೆ ಪಾಪ. I Suhani, ಇನ್ನೊಂದು ಚಾಕ್ಲೇಟ್ ಹೋಗಿ ಮಮ್ಮಿ ಹತ್ರ ಇಸ್ಕೊಂಬೋಗು, ಮಮ್ಮಿ ಹತ್ರ ಇನ್ನೊಂದು ಇಸ್ಕೊಂಬೋಗು. ನೈ, ಇದಕ್ಕೆ ಹಿಂದಿಲ್ಲ ಏನು ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ. ಹೋಗು ನೈ ಸುಹಾನಿ, ಹೋಗಿ ಇಸ್ಕೊಂಬೋಗು ಅಂದ. ಓಡ್ತಾ ಇದ್ದಾಳೆ ನೋಡಿ ಇವಾಗ. ಅಷ್ಟೇ, ದಿವಂಗ್ ಕೊಟ್ಲು ಹೋದ್ಲು. ಇದು ಪಾಪ ಖುಷಿ, ನನಗೂ ಕೊಡ್ತಾನೆ ನಮ್ಮ ಅಣ್ಣ ಅಂತ ನೋಡ್ತಾ ಇದ್ದೆ. ಇವನು ಕೊಡ್ತಾನ ಕೊಡಲ್ಲ ಗೈಸ್ ಇವನು. ಕಮೆಂಟ್ ಹಾಕಿ.
ದಿವಾ ಕೊಡ್ತಾನೆ. ಖುಷಿ ಕೈಗೆ ಹೋದ್ರೆ ಯಾವ್ದೇ ಕಾರಣಕ್ಕೂ ಫುಲ್ ಕೊಡು ತಿನ್ಬಿಟ್ಟಿ.
ನೋಡಿ ನೋಡಿ ಗೈಸ್,
ನಂಗೊಂಚೂರ್ ಕೊಡ್ರವ. ಏ ಕೊಡಿಲಿ, ಬಿಡಿಸ್ಕೊಡ್ತೀನಿ. ಮೆಲ್ಟ್ ಆಗೈತೆ ಕೊಡಿಲಿ.
ಅದಂತೂ ಚಾಕ್ಲೇಟ್ ಹೋಗಿ ಕ್ರೀಮ್ ಆಗ್ಬಿಟ್ಟೈತಿ.
ಕ್ಲೀನಾಗಿ ನೋಡ್ತಾನೆ ನಿಮ್ಮ ಮೆಲ್ಟ್ ಆಗ್ಬಿಟ್ಟೈತೆ.
ನೋಡಿ ಗೈಸ್, ದಿವ ಎಷ್ಟು ಒಳ್ಳೆ ಹುಡುಗ ಅಂತೀರಾ. ಗುಡ್ ಬೈ ಇದು, ಹಂಚ್ಕೊಂಡ್ ತಿನ್ನೋ ಬುದ್ಧಿ ಐತೆ.
ಅವನು ಗಾಬರಿಯಿಂದ ನೋಡ್ತಿದ್ದೀನಿ ಗೈಸ್, ನಾವು ಒಮ್ಮೆಲ್ ಬಾಯಿಗೆ ಹಾಕೊಂಡ್ಬಿಡ್ತಾಳೆ ದಿವಾ.
ಯಾರು ಈಗ ಆಲ್ರೆಡಿ ಪಾಪ ಕೊಟ್ಟವನೇ, ಅರ್ಧ ಖಾಲಿ ಆಗೈತೆ, ಇನ್ನೊಂಚೂರು ಕೊಟ್ಟರೆ ಖಾಲಿ ಆಗ್ಬಿಡುತ್ತಲ್ಲ ಅಂತ ಯೋಚನೆ.
ಸರಿ ಸರಿ,
ನೋಡಿ ಅವರ.
ಆನು ಆನು, ಬಾಯಿನ ತೆಗಿಬೇಡ.
ಇವನೇನು ಗೊತ್ತಾ ಗೈಸ್, ಒಂದು ತೋರ್ಸ್ಕೊಂಡು ತೋರ್ಸ್ಕೊಂಡು ತಿನ್ನೋದು. ಅದಕ್ಕೋಸ್ಕರ ಅವನು ಇನ್ನೂ ಅಳ್ತಾನೆ ಇರ್ತಾನೆ. ಬೇಗ ತಿನ್ಕೊಂಬಿಡ್ತಾನ, ಖಾಲಿ ಆಯಿತು ಅಂತ ಅಳೋದು. ಹಿಂಗೋ ಬಾಯಿ ಸಿಹಿ ಆಯಿತಾ. ನಾವಂತೂ ಚಾಕ್ಲೇಟ್ ಕೊಡ್ಸಲ್ಲ ಗೈಸ್, ಎಲ್ಲ ಹಾಳಾಯ್ತವೆ ಅಂತ. ಹಿಂಗೆ ಯಾರಾದರೂ ಕೊಟ್ಟಾಗ, ಯಾರಾದ್ರು ಕೊಡಿಸ್ದಾಗ ತಿನ್ಕೋತಾರೆ. ನೋಡಿ ಗೈಸ್, ಚಿಕ್ಕ ಮಕ್ಕಳಂಗೆ ಹಸಿಟ್ಟು ಚೆಲ್ಲೈತೆ, ಹಿಂಗೆ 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 ಆಟ ಆಡ್ತಾ ಇದೆ.
ಯಾಕೊಳ್ಳೋದು?
ನೋಡಿ ಗೈಸ್, ನಾನು ಫೈನಲಿ ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದಾರೆ ಮಕ್ಕಳು. ಅದ್ರಲ್ಲಿ ಬೇರೆ ಮತ್ತೆ ಬೇರೆ ಬಂದು ತೋರಿಸು ತೋರಿಸು ಅಂತ. ನಾನೊಬ್ಬ ಇದ್ದೀನರೋ, ನಾನೊಬ್ಬ ತಿನ್ನೋನು ಇದ್ದೀನಿ ಇಲ್ಲಿ. ನೋಡಿ ಗೈಸ್, ಒಬ್ಬಳೇ ಕೂತ್ಕೊಂಡು ಹೆಂಗೆ ನಗಾಡ್ತಾ ಇದೆ. ಅವ್ರು ನನಗೆ ಕೊಡ್ತಾರ ಹೋಗ್ಲಿ.